ಈ ದಿನ ಕೇಂದ್ರ ಕಾರಾಗೃಹ ಧಾರವಾಡ ಇಲ್ಲಿಗೆ ನಾನು ಸೇರಿದಂತೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಒಂದು ದಾಳಿಯನ್ನು ಮಾಡಿ ಇಲ್ಲಿರುವಂತಹ ಸುಮಾರು ನಾನ್ನೂರ ಎಪ್ಪತ್ತೈದು ಜನ ಇನ್ಮೇಟ್ಸ್ ಏನಿದ್ದಾರೆ, ಅದರಲ್ಲಿ ನಾನ್ನೂರ ಐವತ್ತ್ಮೂರು ಜನ ಮೇಲಿದ್ದಾರೆ ಮತ್ತು ಇಪ್ಪತ್ತೆರಡು ಫೀಮೇಲ್ ಇದ್ದಾರೆ. ಒಟ್ಟು ನಾನ್ನೂರ ಎಪ್ಪತ್ತೈದು ಜನರ ಜನರು ವಾಸ ಮಾಡುವಂಥ ಬ್ಯಾರಕ್ಸ್ ಏನಿದ್ದಾವೆ, ಆ ಎಲ್ಲ ಬ್ಯಾರಕ್ಗಳು ಮತ್ತು ಎಲ್ಲೆಲ್ಲಿ ಇವರೇನಾದರೂ ನಿರ್ಬಂಧಿತ ವಸ್ತುಗಳನ್ನು ಶೇಖರಣೆ ಮಾಡಲಿಕ್ಕೆ ಅಥವಾ ಸಂಗ್ರಹ ಮಾಡಲಿಕ್ಕೆ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ಎಲ್ಲ ಸೂಕ್ಷ್ಮ ಜಾಗಗಳನ್ನೆಲ್ಲ ಸರ್ಚ್ ಮಾಡಿದ್ವಿ. ಆದರೆ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅವ್ರು ಮೇಡಮ್ ಅವ್ರು ಹೇಳೋದ್ರ ಪ್ರಕಾರ ಕಳೆದ ವಾರವಷ್ಟೇ ಕಂಪ್ಲೀಟಾಗೆಲ್ಲ ಬ್ಯಾರಕ್ ಟು ಬ್ಯಾರಕ್ಕು ಪ್ರತಿಯೊಬ್ಬರದ್ದು ಲಗೇಜು ಬ್ಯಾಗು ಪ್ರತಿಯೊಂದು ಚೆಕ್ ಮಾಡಿದ್ರಂತೆ. ಸೊ ಅದರ ಹಿನ್ನೆಲೆಯಲ್ಲೇನೋ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅಷ್ಟಾಗಿಯೂ ಕೂಡ ಒಳಗಡೆ ಯಾರು ಇನ್ಮೇಟ್ಸ್ ಇದ್ದಾರೆ ಅವ್ರುಗಳ ಜೊತೆ ಮತ್ತು ಸಿಬ್ಬಂದಿಗಳು ನಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಸುರಕ್ಷತೆ ಹಿತದೃಷ್ಟಿಯಿಂದ ಏನೆಲ್ಲ ಕ್ರಮಗಳಾಗಬೇಕು ಅನ್ನೋಂಥದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ದೇವೆ. ಮತ್ತು ನಮ್ಮ ಧಾರವಾಡ ಕೇಂದ್ರ ಕಾರಾಗೃಹ ಏನಿದೆ, ಇದು ಶತಮಾನಕ್ಕಿಂತ ಹೆಚ್ಚು ಹಳೆಯ ಒಂದು ಕಾರಾಗೃಹ ಆಗಿದೆ. ಹಾಗಾಗಿ ಇಲ್ಲಿ ಭಾಳ ಉತ್ತಮ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳು ಒಳಗಡೆ ಇರೋದನ್ನು ಮತ್ತು ತುಂಬ ಸ್ಪೇಷಿಯಸ್ ಆಗಿದೆ. ಒಳಗಡೆ ಇನ್ಮೇಟ್ಸನ್ನ ಎಂಗೇಜ್ ಮಾಡಲಿಕ್ಕೆ ಭಾಳಷ್ಟು ಚಟುವಟಿಕೆ ಅವರು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬೇಕ್ರಿ ಇಲ್ಲಿ ರನ್ ಆಗುತ್ತೆ, ಒಂದು ಡೈರಿ ರನ್ ಆಗುತ್ತೆ, ಸುಮಾರು ಅರವತ್ತಕ್ಕೂ ಹೆಚ್ಚು ಹಸುಗಳಿದ್ದಾವೆ. ಆಮೇಲೆ ಫ್ಲೋರ್ ಮಿಲ್ ಇದೆ, ವೀವಿಂಗ್ ಸೆಕ್ಷನ್ ಇದೆ, ಕಾರ್ಪೆಂಟ್ರ್ ಸೆಕ್ಷನ್ ಇದೆ. ಹೀಗೆ ಒಟ್ಟಾರೆಯಾಗಿ ಅವ್ರದ್ದು ಆ್ಯಸ್ ಪರ್ the duty ಏನಿದೆ ಅದನ್ನು ಹಾಕ್ತಾರೆ. ಯಾವುದೇ ಒಂದು ಗಲಾಟೆ ಗದ್ದಲ ಇಲ್ದಲೇ ಒಳ್ಳೆ ರೀತಿಲಿ ಒಳಗಡೆ ಕೂಡ ಆಂತರಿಕ ನಿರ್ವಹಣೆ ಕೂಡ ಆಗ್ತಾಯಿದೆ ಅನ್ನೋಂಥ ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಈ ಜೈಲ್ ಒಳಗಡೆ ಇರುವಂಥವ್ರು ಒಂದು ರಿಫಾರ್ಮೇಷನ್ ಆಗಬೇಕು ಅನ್ನೋ ಕಾರಣಕ್ಕೆ ಅಥವಾ ಅಂಡರ್ ಟ್ರಯಲ್ಸ್ ಇರುವಂಥವ್ರು ಯಾರಿದ್ದಾರೆ ಅವರು ಒಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರ ಒಂದು ಟ್ರಯಲ್ ಆಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಟಿರ್ತಾರೆ. ಇವನ್ ನಾನು ಯಾರು ಇನ್ಮೇಟ್ಸ್ ಪೋಷಕರಿದ್ದಾರೆ ಅಥವಾ ಅವ್ರನ್ನ ಭೇಟಿ ಮಾಡಲಿಕ್ಕೆ ಬರೋರಿದ್ದಾರೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳನ್ನು ತರಕ್ಕೆ ಹೋಗಬೇಡಿ. ಯಾಕಂದರೆ ತಂದಂಥ ಸಂದರ್ಭದಲ್ಲಿ ಯಾರಿಂದ ಅದು ಸಿಕ್ಕಿರುತ್ತೆ ಅವ್ರ ಮೇಲೆ ಮತ್ತೆ ಫರ್ದರ್ ಕೇಸ್ ಆಗುವಂಥದ್ದು, ಹೆಚ್ಚುವರಿಯಾಗಿ ಅವರಿಗೆ ಮತ್ತೆ ಇನ್ನೂ ತೊಂದರೆ ಆಗುವಂಥದ್ದು ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ನಾನು ನಮ್ಮ ಅಧಿಕಾರಿಗಳಿಗೂ ಕೂಡ, ಕೇವಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳಷ್ಟೇ ಅಲ್ಲದೆ ಭಾಳಷ್ಟು ಜನ ಅಲ್ಲಿ ಒಳಗಡೆ ಬೇರೆ ಬೇರೆ ವಿಷಯಗಳಿಗೆ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ. ರಿಪೇರ್ ವರ್ಕ್ ಇರುತ್ತೆ, ಕನ್ಸ್ಟ್ರಕ್ಷನ್ ವರ್ಕ್ ಇರುತ್ತೆ, ಪಿ ಡಬ್ಲ್ಯೂ ಡಿ ಅವ್ರು ಬರ್ತಾರೆ. ಯಾರೇ ಬಂದಂಥ ಸಂದರ್ಭದಲ್ಲಿ ಪ್ರಾಪರಾಗಿ ಚೆಕ್ ಮಾಡಿ ಬಿಡೋದ್ರ ಮುಖಾಂತರ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಒಳಗಡೆ ಹೋಗೋದ ರೀತಿಯಲ್ಲಿ ತಾವು ಮೇಲುಸ್ತುವಾರಿ ಮಾಡಬೇಕು ಅಂತಂದು ಅಧಿಕಾರಿಗಳಿಗೂ ಕೂಡ ನಾನು ಚರ್ಚೆ ಮಾಡಿದ್ದೇನೆ.